ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ಹಾಗೂ ನನ್ನ ವೀಕ್ಷಕರಿಗೆ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಕರ್ಕಾಟಕ ರಾಶಿ. ನೀವೆಲ್ಲ ಕೇಳಿದ ಕರ್ಕಾಟಕ ರಾಶಿ ಬಗ್ಗೆ ಏನು ಎಲ್ಲ ಹಿಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ನಾನೆಲ್ಲ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನೀವು ಒಂದು ಸತಿ ಹೋಗಿ ಯೂಟ್ಯೂಬಲ್ಲಿ ನೋಡಿ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಎರಡು ಸಾವಿರದ ಇಪ್ಪತ್ತೈದು ಕರ್ಕಾಟಕ ರಾಶಿ ನೋಡಿ. ಕರ್ಕಾಟಕ ಅಂದರೆ ಯಾರು? ಅಲ್ಲಿ ಚಂದ್ರ ಅಧಿಪತಿ. ಚಂದ್ರ ಏನು ಯೋಗಕಾರಕ. ಆದರೆ ಇವರು ಒಂಥರ ಬುದ್ಧಿವಂತರು ಕೂಡ, ಜಾಣರು ಕೂಡ, ಅದರ ಜೊತೆಗೆ ಇವರು ಇನ್ನೋಸೆಂಟ್ ಪೀಪಲ್. ಇವರು ಒಂದು ಒಂದು ರೀತಿಯಲ್ಲಿ ಹೇಳುವುದಾದರೆ ಇವರು ಒಂದು ಅರ್ಧ ವಯಸ್ಸಿನವರೆಗೂ ಒಂದು ಸ್ವಲ್ಪ ಎಮೋಷನಲ್ ಆಗೇ ಇರ್ತಾರೆ ಅವರು. ಅಯ್ಯೋ ಪಾಪ ಅನ್ನೋ ಭಾವನೆ ಇವರಲ್ಲಿ ಜಾಸ್ತಿ ಇರುತ್ತದೆ. ಆನಂತರ ಇವರಿಗೆ ಸ್ವಲ್ಪ ನೈಜತೆ ತಿಳಿದುಕೊಂಡು ಜೀವನವನ್ನು ಮಾಡುತ್ತಾರೆ. ಹಾ ಇದಕ್ಕೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಇವ್ರದ್ದು ಹೇಗಿದೆ ಅಂತ ನೋಡೋದಾದ್ರೆ, ಗುರು ನೋಡಿ ಮೇ ತಿಂಗಳಿನಿಂದ, ಈಗ ನೋಡಿ January, February, March, April, May ಐದನೇ ತಿಂಗಳಿನಿಂದ ಇವರಿಗೆ ನವೆಂಬರ್ವರೆಗೂ ಅತ್ಯುತ್ತಮವಾದ ಯೋಗ ಫಲಗಳಿದೆ. ಇವ್ರಿಗೊಂಥರ ತುಂಬಾ ರಾಜಯೋಗ ಅಂತಾನೆ ಹೇಳಬಹುದು. ಇವರಿಗೆ ಅಷ್ಟು ಚೆನ್ನಾಗಿರುವಂಥ ಯೋಗ ಮೇಯಿಂದ ನವೆಂಬರ್ವರೆಗೂ ಇವರಿಗಿದೆ. ಆದರೆ ಗುರು ಬಂದು ಇವರಿಗೆ ಆ, ಸ್ವಲ್ಪ ಅಷ್ಟೊಂದು ಉತ್ತಮವಾಗಿಲ್ಲ ಅಂದರೂ ಅಂತ ಏನು ಕೆಳಮಟ್ಟದಲ್ಲಿ ಏನು ಕಾಣಿಸಿಕೊಳ್ಳುತ್ತಿಲ್ಲ. ಆದರೂ ಕೂಡ ಇವರಿಗೆ ಗುರುಬಲ ಇದ್ದರೂ ಗುರುಬಲ ಇವರಿಗೆ ನಾವು ಈಗ ಇರುತ್ತದೆ ಕೂಡ. ಇವರಿಗೆ ಈಗ ಗುರುಬಲ ಬಂದ್ಬಿಟ್ಟು ಇವರಿಗೆ ತುಂಬ ಚೆನ್ನಾಗಿದ್ದರು ಮೇಯಿಂದ ನವೆಂಬರ್ಗೂ ತುಂಬ ಚೆನ್ನಾಗಿರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಇವ್ರಿಗೊಂದು ಸ್ವಲ್ಪ ಅಪ್ ಅಂಡ್ ಡೌನ್ ಲೈಫು ಅಂತ ಹೇಳಬಹುದು. ಸ್ವಲ್ಪ ಕಿರಿಕಿರಿಗಳಾದರೂ ಇವರಿಗೆ ಪ್ರಮೋಷನ್ ಆಗುವಂಥದ್ದು. ಇವರಿಗೆ ನೋಡಿ ಶನಿ ಬಲ ಇದೆ, ರಾಹುಕೇತುಗಳ ಬಲ ಇದೆ. ಮೇಯ್ನು ಶನಿ ಮತ್ತೆ ರಾಹುಕೇತು ಚೆನ್ನಾಗಿದೆ ಅಂದ್ರೆ ಎಲ್ಲವನ್ನು ಗೆದ್ದ ಹಾಗೆ, ಇವರು ಎಲ್ಲ ಸರ್ವಸ್ವವನ್ನು ಗೆದ್ದ ಹಾಗೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದರ ಜೊತೆಗೆ ಇವರ ಯೋಗ ಚೆನ್ನಾಗಿರುವುದರಿಂದ ನೋಡಿ ಇವರು ಲಕ್ಷಣವಾಗಿರ್ತಾರೆ. ಇವರು ತುಂಬಾ ಲಕ್ಷಣವಾಗಿ ಒಂಥರ ಮುದ್ ಮುದ್ದಾಗಿ ಮತ್ತೆ ಅಟ್ರಾಕ್ಟಿವ್ ಆಗಿ ಕೂಡ ಇವರು ಇರ್ತಾರೆ. ಯಾಕೆ ಚಂದ್ರ ಅಲಂಕಾರ ಪ್ರಿಯ, ಮತ್ತೆ ಇವನು ಏನಂತಾರೆ ಚಂದ್ರ ಯೋಗಕಾರಕ, ಭೋಗಕಾರಕ. ಚಂದ್ರ ಇರೋ ಕಾರಣ ಅವರಿಗೆ ಗುರು ಸ್ವಲ್ಪ ಅವರಿಗೆ ಅಪ್ ಅಂಡ್ ಡೌನ್ ಮಾಡಿದ್ರೂ ಕೂಡ ಇವರ ಲೈಫ್ ತುಂಬಾ ಚೆನ್ನಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತೈದು ಎಜುಕೇಶನ್ ಲೈಫು ತುಂಬಾ ಚೆನ್ನಾಗಿರುತ್ತದೆ. ಸ್ವಲ್ಪ ಏರಿಳಿತಗಳಿದ್ದಾಗ ನೀವು ನೀವು ಏನ್ ಮಾಡ್ಬೋದು, ಈಗ ವೈಟ್ ಶಫರ್ ಅಥವಾ ನೀವು ಈ ನಿಮಗೆ ಬಿಳಿ ದಾರವನ್ನು ಕೈಯಲ್ಲಿ ಕಟ್ಕೊಳ್ಳೋದು ತುಂಬ ಅತ್ಯುತ್ತಮವಾಗಿ ನಿಮ್ಮ ಕೆಲಸವನ್ನು ಕೂಡ ಮಾಡುತ್ತದೆ. ಅದರ ಜೊತೆಗೆ ನೀವು ಏನು ಮಾಡ್ಬೋದು ಅಂದರೆ, ನೀವು ಆದಷ್ಟು ಗುರುವಿನ ಆರಾಧನೆಯನ್ನು ಇಲ್ಲಿ ಮಾಡ್ಕೊಳ್ಳಿ. ಗುರುವಿನ ಆರಾಧನೆ ಮಾಡುವುದರಿಂದಲೂ ಕೂಡ ನಿಮಗೆ ಆ ಮಂತ್ರವನ್ನು ಕೂಡ ನಾನು ಕೆಳಗಡೆ ಹಾಕ್ತೀನಿ. ಆ ಮಂತ್ರವನ್ನು ನೋಡಿಕೊಂಡು ನೀವು ಆ ಮಂತ್ರನ ದಿನ ನೀವು ಪಠಿಸುವುದರಿಂದ ನಿಮ್ಮ ಯೋಗಗಳು ಕೂಡ ಇನ್ನೂ ಹೆಚ್ಚಾಗುತ್ತದೆ. ಇವರಿಗೆ ಈ ವರ್ಷ ಒಂದು ಅತ್ಯುತ್ತಮವಾದ ದಿನಗಳೆಂದೇ ಹೇಳಬಹುದು. ಇವರಿಗೆ ಪ್ರಮೋಷನ್ ಆಗುತ್ತದೆ, ಎಜುಕೇಶನ್ ಚೆನ್ನಾಗಿರುತ್ತದೆ, ಆರೋಗ್ಯ ಸ್ವಲ್ಪ ಇವರಿಗೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿರುತ್ತದೆ, ಏನು ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ಅವರು ಮೂವ್ ಮಾಡಬಹುದು. ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಉತ್ತಮ ಸ್ಥಿತಿಗೆ ಬರುವಂತ ಯೋಗ ಕಾರಕಗಳು ಇವರಿಗೆ ಚೆನ್ನಾಗಿದೆ. ಅದೇ ರೀತಿ ಇವರಿಗೆ ವಾಕ್ ಸ್ವಾತಂತ್ರ್ಯ, ಇವರು ಹಾಡುಗಾರಿಕೆ, ಇವರು ಚೆನ್ನಾಗಿ ಹಾಡು ಹೇಳುವಂಥದ್ದಿದ್ರೆ ತುಂಬ ಚೆನ್ನಾಗಿ ಇವರು ಅದರಲ್ಲಿ ಫಲವನ್ನು ಪಡೆಯುತ್ತಾರೆ, ಯೋಗವನ್ನು ಪಡೆಯುತ್ತಾರೆ, ಅದೃಷ್ಟವನ್ನು ಇವರು ತುಂಬ ಉನ್ನತ ಸ್ಥಾನಮಾನಗಳಿಗೆ ತಲುಪುವಂತಹ ಯೋಗಗಳು ಕೂಡ ಇವರಿಗೆ ಬಂದಿರುವುದರಿಂದ ಈ ಎರಡು ಸಾವಿರದ ಇಪ್ಪತ್ತೈದು ಈ ಕರ್ಕಾಟಕ ರಾಶಿಯವರಿಗೆ ಅತ್ಯುತ್ತಮ ಎಂದು ನಾವು ಬಣ್ಣಿಸಬಹುದಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ shasthrasiddhantha ಶಾಸ್ತ್ರವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಮ್ಮಲ್ಲಿ ಕೇಳಿಕೊಳ್ತೀನಿ.